ಪವಾಡ ಪುರುಷರೆಂದೇ ಹೆಸರಾದ ಸಂತ ಬಾಳುಮಾಮ ಅವರ ಮೊದಲ ಹೆಸರೇನು ಮತ್ತು ಬಾಳುಮಾಮ ಅವರ ಗುರುಗಳ ಹೆಸರೇನು ಮತ್ತು ಬಾಳುಮಾಮ ಅವರಿಗೆ ಶಕ್ತಿಯನ್ನು ನೀಡಿದವರು ಯಾರು? ಇನ್ನು ಸಂತ ಬಾಳುಮಾಮ ಅವರ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿಸಿಕೊಡುತ್ತೇನೆ ಈ ವಿಡಿಯೋದಲ್ಲಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡಿ. ಸಂತ ಬಾಳುಮಾಮ ಅವರು ಅಕ್ಟೋಬರ್ ಮೂರು ಹದಿನೆಂಟುನೂರ ತೊಂಬತ್ತೆರಡರಂದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಕ್ಕೋಲ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ಹೆಸರು ಮಾಯಪ್ಪ, ಅವರ ತಾಯಿ ಹೆಸರು ಸತ್ಯವ್ವ. ಬಾಳುಮಾಮ ಅವರ ಮೊದಲ ಹೆಸರು ಬಾಳಪ್ಪವೆಂದು ತಿಳಿದು ಬಂದಿದೆ. ಬಾಳುಮಾಮ ಅವರು ಎಲ್ಲರಿಗಿಂತ ವಿಭಿನ್ನವಾಗಿದ್ದರು. ಹೇಗೆಂದರೆ ಚಿಕ್ಕ ವಯಸ್ಸಿನಲ್ಲಿ ಹೆಚ್ಚಾಗಿ ಯಾರ ಜೊತೆಯೂ ಮಾತನಾಡ್ತಿರಲಿಲ್ಲ ಮತ್ತು ಯಾರ ಜೊತೆಯೂ ಸೇರುತ್ತಿರಲಿಲ್ಲ. ತಮ್ಮ ಪಾಡಿಗೆ ತಾವು ಇರುತ್ತಿದ್ದರು. ಇದನ್ನು ಕಂಡಂತಹ ಅವರ ತಂದೆ ಇವನನ್ನು ಹೀಗೆ ಬಿಟ್ಟರೆ ಸೋಂಬೇರಿ ಆಗಿಬಿಡ್ತಾನೆಂದುಕೊಂಡು ಬಾಳುಮಾಮವರನ್ನು ಕರೆದುಕೊಂಡು ಆ ಊರಿನ ಮಾಲೀಕರಾದ ಚಂದು ಶೇಟ್ ಎಂಬುವರ ಬಳಿ ಕೆಲಸಕ್ಕೆ ಬಿಡುತ್ತಾರೆ. ಬಾಳುಮಾಮ ಅವರು ಆ ಊರಿನ ಮಾಲೀಕರಾದ ಚಂದು ಶೇಟ್ ಅವರ ಬಳಿಯೂ ದನ ಕುರಿಗಳನ್ನು ಕಾಯುತ್ತಾ ಅಲ್ಲಿಯೇ ವಾಸವಾಗಿದ್ದರು. ಹೀಗೆ ಒಂದು ದಿನ ಬಾಳುಮಾಮ ಅವರು ಊಟ ಮಾಡುತ್ತಿದ್ದ ತಟ್ಟೆಯಲ್ಲಿ ಒಂದು ಪವಾಡವಾಗಿರುತ್ತದೆ, ಅಂದರೆ ಚಮತ್ಕಾರವಾಗುತ್ತದೆ. ಅದನ್ನು ಕಂಡಂತಹ ಚಂದು ಶೇಟ್ ಅವರ ಹೆಂಡತಿ ಆ ತಟ್ಟೆಯನ್ನು ಪೂಜಾ ಕೋಣೆಯಲ್ಲಿ ಮುಚ್ಚಿ ಇಡುತ್ತಾರೆ. ಬೆಳಗ್ಗೆ ಎದ್ದು ಬಾಳುಮಾಮ ಅವರು ತಮ್ಮ ತಟ್ಟೆಯನ್ನು ಹುಡುಕುತ್ತಾರೆ. ಆ ತಟ್ಟೆಯು ಎಷ್ಟು ಹುಡುಕಿದರೂ ಸಿಗುವುದಿಲ್ಲ. ಆಗ ಚಂದುಶೇಟ್ ಅವರ ಹೆಂಡತಿ ಬರುತ್ತಾರೆ. ನಮ್ಮ ಮನೆಯಲ್ಲಿ ಬೆಳ್ಳಿ ತಟ್ಟೆ ಇದೆ, ನೀನು ಅದರಲ್ಲಿ ಊಟ ಮಾಡು ಎಂದು ಹೇಳುತ್ತಾರೆ. ಆಗ ಬಾಳುಮಾಮವರಿಗೆ ಮೊದಲೇ ತಿಳಿದಿರುತ್ತದೆ ಇವರೇ ತಟ್ಟೆಯನ್ನು ಎತ್ತಿಟ್ಟಿದ್ದಾರೆ ಅಂತ. ಆಗ ಬಾಳುಮಾಮವರು ಕೋಪಿಸಿಕೊಂಡು ಮನೆ ಬಿಟ್ಟು ಹೋಗುತ್ತಾರೆ. ಆಗ ಅವರು ತಮ್ಮ ಮನೆಗೆ ಬಂದು ಬಿಡುತ್ತಾರೆ. ಹೀಗೆ ಒಂದು ದಿನ ಬಾಳುಮಾಮ ಅವರು ತಮ್ಮ ಕುರಿಗಳನ್ನು ಕಾಯುತ್ತಿದ್ದರು. ಅವರ ಬಳಿ ಇಬ್ಬರು ಸಾಧುಗಳು ಬಂದು ಬಾಳುಮಾಮವರಿಗೆ ನೀರನ್ನು ಕೇಳುತ್ತಾರೆ. ಆಗ ಬಾಳುಮಾಮವರ ಬಳಿ ನೀರು ಖಾಲಿಯಾಗಿರುತ್ತದೆ. ಆಗ ಬಾಳುಮಾಮವರು ಪಕ್ಕದಲ್ಲಿರುವ ಬಾವಿಯಿಂದ ನೀರನ್ನು ತರಲು ಹೋಗುತ್ತಾರೆ. ಆ ಬಾವಿಯ ತುಂಬ ಆಳವಾಗಿರುತ್ತದೆ. ಬಾಳುಮಾಮ ಅವರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ನೀರನ್ನು ತಂದು ಸಾಧುಗಳಿಗೆ ಕೊಡುತ್ತಾರೆ. ಆ ಇಬ್ಬರು ಸಾಧುಗಳು ನೀರನ್ನು ಕುಡಿದು ಬಾಳುಮಾಮವರ ಸಾಹಸವನ್ನು ಮೆಚ್ಚಿ ಬಾಳುಮಾಮ ಅವರಿಗೆ ಒಂದು ವರವನ್ನು ಕೊಡುತ್ತಾರೆ. ಏನೆಂದರೆ, ಏನೇ ಅಂದುಕೊಂಡರೂ ಅದು ನೆರವೇರುತ್ತದೆ ಎಂದುಕೊಂಡು ಬಾಳುಮಾಮ ಅವರಿಗೆ ವರವನ್ನು ಕೊಡುತ್ತಾರೆ. ಅಂದಿನಿಂದ ಬಾಳುಮಾಮವರು ಏನಾದರೂ ಅಂದುಕೊಂಡರೆ ಅದು ನೆರವೇರುತ್ತಿತ್ತು.
ಹೀಗೆ ಒಂದು ದಿನ ಬಾಳುಮಾಮವರ ಮಾವ ಬಾಳುಮಾಮವರ ಮನೆಗೆ ಬಂದಿರುತ್ತಾರೆ. ಏಕೆಂದರೆ ತಮ್ಮ ಮಗಳನ್ನು ಬಾಳುಮಾಮವರನ್ನು ಕೊಟ್ಟು ಮದುವೆ ಮಾಡಿಸಬೇಕೆಂದು ಬಾಳುಮಾಮವರ ಮನೆಗೆ ಬಂದಿರುತ್ತಾರೆ. ಮದುವೆ ಬಗ್ಗೆ ಬಾಳುಮಾಮವರನ್ನು ಕೇಳುತ್ತಾರೆ. ಆಗ ಬಾಳುಮಾಮವರು ಮದುವೆಯನ್ನು ನಿರಾಕರಿಸುತ್ತಾರೆ. ಆಗ ಬಾಳುಮಾಮವರನ್ನು ಬಲವಂತವಾಗಿ ಮದುವೆಗೆ ಒಪ್ಪಿಸುತ್ತಾರೆ. ಆಗ ಬಾಳುಮಾಮವರು ಹೇಳುತ್ತಾರೆ, ನಾನು ನಿನ್ನ ಮಗಳನ್ನು ಮದುವೆಯಾದ ದಿನವೇ ನೀನು ಸಾಯುತ್ತೀಯ ಎಂದು ಬಾಳುಮಾಮವರು ಬಾಳುಮಾಮವರ ಮಾವರಿಗೆ ಶಾಪವನ್ನು ಕೊಡುತ್ತಾರೆ. ಬಾಳುಮಾಮ ಅವರ ಶಾಪವನ್ನು ಲೆಕ್ಕಿಸದೆ ಬಾಳುಮಾಮವರೊಂದಿಗೆ ಮದುವೆ ಮಾಡುತ್ತಾರೆ. ಮದುವೆಯಾದ ಕೆಲವೇ ಗಂಟೆಗಳಲ್ಲಿ ಬಾಳುಮಾಮವರ ಮಾವ ತೀರಿಕೊಂಡು ಬಿಡುತ್ತಾರೆ. ಸಾಯುವ ಮೊದಲು ಬಾಳುಮಾಮವರಿಗೆ ಹದಿನೈದು ಕುರಿಗಳನ್ನು ಉಡುಗೊರೆಯಾಗಿ ನೀಡಿದ್ದರು. ಬಾಳುಮಾಮವರು ಮತ್ತು ಅವರ ಹೆಂಡತಿ ಹೆಸರು ಸತ್ಯವ್ವ. ಇನ್ನು ಮೂರ್ನಾಲ್ಕು ಜನ ಸೇರಿ ಕುರಿಗಳನ್ನು ಕಾಯುತ್ತಾ ಊರೂರು ತಿರುಗುತ್ತಿದ್ದರು. ಬಾಳುಮಾಮವರು ಊರೂರು ಸುತ್ತುಕೊಂಡು ಹಲವಾರು ಪವಾಡಗಳನ್ನು ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದು ಪವಾಡಗಳು ಯಾವುವೆಂದರೆ, ಒಮ್ಮೆ ಒಬ್ಬ ವ್ಯಕ್ತಿಯು ಹೆಂಡತಿಗೆ ತುಂಬ ಅನಾರೋಗ್ಯದಿಂದ ಬಳಲುತ್ತಿದ್ದಳು. ಆದರೆ ಅವನ ಬಳಿ ಹಣ ಇರಲಿಲ್ಲ. ಆಗ ಅವನು ಬಾಳುಮಾಮವರ ಬಳಿ ಸಹಾಯಕ್ಕೆ ಹೋಗುತ್ತಾನೆ. ಆಗ ಬಾಳುಮಾಮವರು ಭೂದೇವಿಯನ್ನು ಪ್ರಾರ್ಥಿಸಿ ತಮ್ಮ ಕೋಲನ್ನು ನೆಲಕ್ಕೆ ಬಡಿಯುತ್ತಾರೆ. ಆಗ ಭೂಮಿಯಿಂದ ಹಣ ಹೊರಗೆ ಬರುತ್ತದೆ. ಆಗ ಆ ವ್ಯಕ್ತಿಯು ಹಣವನ್ನು ತೆಗೆದುಕೊಂಡು ಹೋಗುತ್ತಾನೆ. ಹೀಗೆ ಒಂದು ದಿನ ಒಬ್ಬ ಮಹಿಳೆ ಮಡಿಕೆಯಿಂದ ಬೆಣ್ಣೆಯನ್ನು ತೆಗೆಯುತ್ತಿದ್ದಳು. ಅಲ್ಲೇ ಇದ್ದ ಮಕ್ಕಳು ಬೆಣ್ಣೆಯನ್ನು ಬೇಡುತ್ತಾರೆ. ಆಗ ಮಹಿಳೆಯು ಬೆಣ್ಣೆಯನ್ನು ಕೊಡಲು ನಿರಾಕರಿಸುತ್ತಾಳೆ. ಆಗ ಬಾಳುಮಾಮವರು ಬಂದು ಮಡಿಕೆಗೆ ಹೇಳುತ್ತಾರೆ, ನೀನು ಇನ್ನು ಮೇಲೆ ಬೆಣ್ಣೆಯನ್ನು ಕೊಡಬಾರದು ಎಂದು ಬಾಳುಮಾಮವರು ಮಡಿಕೆಗೆ ಹೇಳುತ್ತಾರೆ. ಆಗ ಎಂದಿನಂತೆ ಆ ಮಹಿಳೆಯು ಮಡಿಕೆಯಿಂದ ಬೆಣ್ಣೆ ತೆಗೆಯಲು ಎಷ್ಟು ಪ್ರಯತ್ನಪಟ್ಟರೂ ಬೆಣ್ಣೆ ಬರುವುದಿಲ್ಲ. ಆಗ ಮಹಿಳೆಯು ಬೇಸತ್ತು ಬಾಳುಮಾಮವರ ಬಳಿ ಕ್ಷಮೆಯನ್ನು ಕೇಳುತ್ತಾರೆ. ಆಗ ಬಾಳುಮಾಮವರು ಹೇಳುತ್ತಾರೆ, ನೀನು ಇನ್ನು ಮೇಲೆ ಬೆಣ್ಣೆಯನ್ನು ಮಾರಬಾರದು, ಬೇಡಿ ಬಂದವರಿಗೆ ಕೊಡಬೇಕೆಂದು ಹೇಳುತ್ತಾರೆ. ಆಗ ಆ ಮಹಿಳೆಯು ಒಪ್ಪಿಕೊಳ್ಳುತ್ತಾಳೆ. ಆಗ ಬಾಳುಮಾಮವರು ತಮ್ಮ ಕೋಲಿನಿಂದ ಮಡಿಕೆಗೆ ಹೊಡೆಯುತ್ತಾರೆ. ಆಗ ಮಡಿಕೆಯಿಂದ ಬಹಳಷ್ಟು ಬೆಣ್ಣೆ ಹೊರಗೆ ಬರುತ್ತದೆ. ಹೀಗೆ ಬಾಳುಮಾಮವರು ಮಲಗಿಕೊಂಡಿದ್ದರು. ಒಬ್ಬ ವ್ಯಕ್ತಿಯ ಮಗನಿಗೆ ಭೂತ ಬಡಿದುಕೊಂಡಿತ್ತು. ಅದನ್ನು ಬಿಡಿಸಲು ಬಾಳುಮಾಮವರ ಬಳಿ ಬರುತ್ತಾರೆ. ಆ ಊರಿನ ಜನ ಬಾಳುಮಾಮವರನ್ನು ಎಷ್ಟು ಎಬ್ಬಿಸಿದರೂ ಬಾಳುಮಾಮವರು ಏಳುವುದಿಲ್ಲ. ಆಗ ಆ ಊರಿನ ಜನ ಅಂದುಕೊಳ್ಳುತ್ತಾರೆ, ಬಾಳುಮಾಮವರು ತೀರಿಕೊಂಡಿದ್ದಾರೆಂದು. ಬಾಳುಮಾಮವರನ್ನು ಇನ್ನೇನು ಸ್ಮಶಾನಕ್ಕೆ ಒಯ್ಯಬೇಕೆನ್ನಷ್ಟರಲ್ಲಿ ಬಾಳುಮಾಮವರು ಎದ್ದು ಬಿಡುತ್ತಾರೆ. ಆಗ ಅವರ ತಾಯಿಯು ಹೇಳುತ್ತಾಳೆ, ಏನು ನಿನ್ನ ಹುಡುಗಾಟ ಎಂದು ಕೇಳುತ್ತಾರೆ. ಆಗ ಬಾಳುಮಾಮವರು ಹೇಳುತ್ತಾರೆ, ನಾನು ಮತ್ತು ಪಾಂಡುರಂಗ ಇಬ್ಬರು ಮಾತನಾಡುತ್ತಿದ್ದೆವು.
ಪಾಂಡುರಂಗ ದೇವ ಹೇಳಿದ್ದಾರೆ, ನಿನ್ನ ಗುರುವನ್ನು ಹುಡುಕು ಎಂದು ಪಾಂಡುರಂಗ ದೇವ ಹೇಳಿದ್ದಾರೆ ಎಂದು ಬಾಳುಮಾಮ ಹೇಳುತ್ತಾರೆ. ಹೀಗೆ ಒಂದು ದಿನ ಬಾಳುಮಾಮವರು ಕುರಿಗಳನ್ನು ಕಾಯುತ್ತಿರುವಾಗ ಒಂದು ಕೊಳಲಿನ ಶಬ್ದ ಕೇಳುತ್ತದೆ. ಯಾರು ಇರಬೇಕೆಂದು ಬಾಳುಮಾಮವರು ಹೋಗುತ್ತಾರೆ. ಅಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಕೊಳಲನ್ನು ಊದುತ್ತಾ ಕುಳಿತಿದ್ದನು. ಆಗ ಬಾಳುಮಾಮವರು ಅವರ ಬಳಿ ಹೋಗಿ ಅವರನ್ನು ಕಂಡು ಕೈ ಮುಗಿಯುತ್ತಾರೆ. ಆಗ ಬಾಳುಮಾಮವರು ಹೇಳುತ್ತಾರೆ, ನೀವು ನನ್ನನ್ನು ಶಿಷ್ಯನಾಗಿ ಸ್ವೀಕರಿಸಿ ಎಂದು ಹೇಳುತ್ತಾರೆ. ಆಗ ಆ ವ್ಯಕ್ತಿ ಹೇಳುತ್ತಾರೆ, ನಾನು ನಿನ್ನನ್ನು ಶಿಷ್ಯನಾಗಿ ಸ್ವೀಕರಿಸುತ್ತೇನೆ ಎಂದು ಹೇಳುತ್ತಾರೆ. ಅದಕ್ಕೆ ನೀನು ನನಗೆ ಒಂದೂರ ಇಪ್ಪತ್ತು ನಾಣ್ಯಗಳು ಕೊಡಬೇಕೆಂದು ಹೇಳುತ್ತಾರೆ. ಅದಕ್ಕೆ ಬಾಳುಮಾಮವರು ಒಪ್ಪಿಕೊಳ್ಳುತ್ತಾರೆ. ಬಾಳುಮಾಮವರು ಗುರುಗಳ ಹೆಸರು ಶ್ರೀ ಬಾಲಕೃಷ್ಣ ಮೂಲೆ ಎಂದು ಅವರ ಗುರುಗಳ ಹೆಸರು. ಬಾಳುಮಾಮವರು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಕೊಲ್ಹಾಪುರ ಜಿಲ್ಲೆಯ ಅದ್ಮಾಪುರ ಗ್ರಾಮದಲ್ಲಿ ತಮ್ಮ ಎಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ನಿಧನರಾಗುತ್ತಾರೆ. ಇದುವೇ ಬಾಳುಮಾಮವರ ಜೀವನದ ಚರಿತ್ರೆ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಮಸ್ಕಾರ.